जाना दिल से दूर, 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 जाना दिल से दूर। तुमसे मिलके ऐसा लगा जैसे अपना कोई, आंखों में सपने नए, मन में हलचल नई। तुमसे मिलके ऐसा लगा जैसे अपना।
ವಾವ್, ನನ್ನ ಸ್ಕಿನ್ ನೋಡಿ ಎಷ್ಟೊಂದು ಕ್ಲಿಯರ್ ಆಗಿ ಕಾಣ್ತಾ ಉಂಟು. ಮೊದಲಿಗಿಂತ ಎಷ್ಟು ಬೆಟರ್ ಇದೆ. ಬಿಫೋರ್ ನೀವು ನೋಡ್ಬೋದು, ತುಂಬಾ ದಿನದಿಂದ ನಾನು ಉಂಟು ನೋಡಿ ಒಂದು ನಾನ್ ಇರಿಟೇಟಿಂಗ್ ಸಿರಮ್ ಯೂಸ್ ಮಾಡ್ತಾ ಇದ್ದೀನಿ. ಅದರಿಂದಾಗಿ ಈ ಡಿಫ್ರೆನ್ಸ್ ಬಂದಿದೆ. ಇವಾಗ ಎಷ್ಟೋ ಟೈಮಿಂದ ನಾನು ರೆಗ್ಯುಲರ್ಲಿ ಇದನ್ನು ಯೂಸ್ ಮಾಡ್ತೀನಿ, ಹಾಗಾಗಿ ಈ ರೀತಿ ರಿಸಲ್ಟ್ ಸಿಕ್ಕಿದೆ. ಎಷ್ಟು ಕ್ಲಿಯರ್ ಆಗಿ ಕಾಣ್ತಾ ಉಂಟು ನೋಡಿ ಸ್ಕಿನ್ ನಂದು. ಸುಮಾರು ಸಿರಮ್ ಯೂಸ್ ಮಾಡ್ತೀನಿ. ಯಾವ್ದಾದ್ರು ಸಿರಮ್ ಯೂಸ್ ಮಾಡ್ಲಿಕ್ಕೆ ನಾನು ತುಂಬಾ ಎಚ್ಚರ ವಹಿಸ್ತೀನಿ, ಯಾಕೆಂದ್ರೆ ಹಾಕಿದ ತಕ್ಷಣ ಒಂಥರ ಇರಿಟೇಷನ್ ಆಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಆದ್ರೆ ಯಾವಾಗದಿಂದ ನಾನು ಡಾಕ್ಟರ್ ಸೇತ್ ಅವರದ್ದು ceramide and 10% vitamin C ampoule serum use ಮಾಡ್ತಾ ಇದ್ದೀನಿ ನೋಡಿ, ಕ್ಲೇಮ್ ಮಾಡುತ್ತೆ ನಮ್ಮ ಸ್ಕಿನ್ ಅನ್ನು ಬ್ರೈಟ್ ಹಾಗೂ ಹೆಲ್ತಿ ಗ್ಲೋ ಮಾಡುತ್ತೆ ಅಂತ ಹೇಳಿ, ಅದು ಕೂಡ ಇರಿಟೇಷನ್ ಇಲ್ಲದೆ. Fully packed with the power of nature and science. ಹಾಗೂ ನೆಕ್ಸ್ಟ್ ಇದರಲ್ಲಿರುವ ಸಿರಮೈಡ್ ನಿಮ್ಮ ಸ್ಕಿನ್ ಬ್ಯಾರಿಯರ್ ಅನ್ನು ಸ್ಟ್ರೆಂಥನ್ ಮಾಡುತ್ತೆ ಹಾಗೂ ಯಾವುದೇ ಇರಿಟೇಷನ್ ಅಥವಾ ರಿಯಾಕ್ಷನ್ ಆಗದಾಗೆ ನೋಡ್ಕೊಳ್ಳುತ್ತೆ. ಅಫ್ಕೋರ್ಸ್ ನಿಮ್ಗೆ ಇದರಲ್ಲಿ ವಿಟಮಿನ್ ಸಿ ಸಿಗುತ್ತೆ. ಅದೇನ್ ಮಾಡುತ್ತೆ, ನಿಮ್ಮ ಸ್ಕಿನ್ನಿನ ಡಲ್ನೆಸ್ ಅನ್ನು ತೆಗೆದು ನಿಮ್ಗೆ ಬ್ರೈಟರ್ ಹಾಗೂ ಈವನ್ ಟೋನ್ ಕಾಂಪ್ಲೆಕ್ಷನ್ ಕೊಡುತ್ತೆ. ಇದು ನೋಡ್ಲಿಕ್ಕೆ ವಾಟರಿ ಟೆಕ್ಸ್ಚರ್ ಅಲ್ಲಿ ಇದೆ ಹಾಗೂ ಬೇಗನೆ ಅಬ್ಸಾರ್ಬ್ ಆಗುತ್ತೆ. ಕೆಲವೊಮ್ಮೆ ಸಿರಮ್ ಹಾಕಿದ ಮೇಲೆ ಒಂಥರ ಅಂಟಂಟು ರೀತಿ ಆಗೋದುಂಟು, ಆ ರೀತಿ ಚಿಪ್ ಚಿಪ್ಪ ಏನು ಕೂಡ ಆಗೋದಿಲ್ಲ ಇದು. ನಾನು ಸೇಫ್ಲಿ ಹೇಳ್ತಾ ಇದ್ದೀನಿ, ವಿಟಮಿನ್ ಸಿ ಇದು ನಿಜವಾಗ್ಲೂ ವರ್ಕ್ ಆಗುತ್ತೆ. ಸಿರಮ್ ಅಲ್ಲಿ ಇಂಥ ಯುನೀಕ್ ಕಾಂಬಿನೇಷನ್ ನಾನು ಎಲ್ಲಿ ಕೂಡ ನೋಡ್ಲಿಲ್ಲ, ವಿಟಮಿನ್ ಸಿ ಹಾಗೂ ಸಿರಮೈಡ್ ಇದ್ದು. ಓಕೆ, ನಿಮ್ಗೆ ಈ ಪ್ರಾಡಕ್ಟ್ ಲಿಂಕ್ ಏನಾದ್ರೂ ಬೇಕಿದೆ ಆದ್ರೆ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ. ಹಾಗೂ ನನ್ನ ಕೂಪನ್ ಕೋಡ್ ಅನ್ನು ನೀವು ಯೂಸ್ ಮಾಡಿದ್ರೆ ನಿಮ್ಗೆ ಡಾಕ್ಟರ್ ಸೇತ್ ಅವರದ್ದು ಎಲ್ಲ ಪ್ರಾಡಕ್ಟ್ ಅವರ ವೆಬ್ಸೈಟ್ ಅಲ್ಲಿ 20% ಆಫ್ ಅಲ್ಲಿ ಸಿಗುತ್ತೆ. ಹಾಗೂ ಇದು ನಿಮಗೆ Amazon, Nykaa, Flipkart and Purple ಅಲ್ಲಿ ಕೂಡ ಅವೈಲೇಬಲ್ ಇದೆ.
ಬಚ್ಚಂಕಾಯಿ ಕಟ್ ಮಾಡ್ತೇನೆ. ಮಣಸಂದು ಭಾರಿ ಒಳ್ಳೆದುಂಟು,
ಬಚ್ಚಂಗಾಯ್ ಬಚ್ಚಂಗಾಯ್
ಭಾರಿ ಒಳ್ಳೆದುಂಟು.
ದೊಡ್ಡದು.
ಇದು ಸರಿ ಉಂಟು. ಇದ್ರ ಕೆಲವು ಕೆಂಪು ಕೆಂಪು ಇರುತ್ತೆ, ಅದು ಕಲರ್ ಹಾಕ್ತಾರ ಅಂತ ಹೇಳ್ತಾರೆ.
ಸುಮ್ಮನೆ ಕಲರ್ ಹಾಕುದು ಇಲ್ಲ,
ಈಗ ತಿನ್ಲಿಕ್ಕೂ ನಮ್ಗೆ ಹೆದರಿಕೆ ಆಗುದು.
ಕಲರ್ ಹಾಕುದಿಲ್ಲ. ನಾನು ನೋಡಿ ನಿನ್ನೆ ಗೊತ್ತಾಯ್ತು ನನಗೆ ಕಲರ್ ಹಾಕುದಿಲ್ಲ ಅಂತ ಹೇಳಿ.
ಎಂತ ತಿನ್ಲಿಕ್ಕೆ ಹೆದರಿಕೆ ಆಗುತ್ತೆ, ಎಲ್ಲ ಅದು ತೋರಿಸ್ತಾರೆ ಇದು ತೋರಿಸ್ತಾರೆ ನೋಡಿ.
ಹಾಗೆ ಕಟ್ ಮಾಡಿಬಿಡಪ್ಪ, ಅರ್ಧ ಅರ್ಧ ಮಾಡಿ. ಅದು ಕಷ್ಟ ಕಟ್ ಮಾಡಲಿಕ್ಕೆ.
ಅದು ನಾನು ಒಂದು ವಿಡಿಯೋ ತೋರಿಸಿದೆ ಅಲ್ಲ, ಹಾಗೆ ಮಾಡಬೇಕಿತ್ತು.
ಅದು ಅವರಿಗೆ ತಿನ್ಲಿಕ್ಕೆ ಅಂತ.
ಅರ್ಧ ಮಾಡಿ ಸೀದಾ, ಆಮೇಲೆ ಕರೆಕ್ಟ್ ಆಗುತ್ತೆ ಕಟ್ ಮಾಡಲಿಕ್ಕೆ.
ಅದು ಇದು ಟ್ಯಾಕ್ಸ್ ಟ್ಯಾಕ್ಸ್.
ಇದು ಸುಲಭ ಆಗ್ತದೆ ನೋಡು.
ಅದು ಕಷ್ಟ ನೋಡಿ. ಒಬ್ಬರಿಗೆ ದೊಡ್ಡ ಸಿಕ್ತು ನೋಡಿ, ನೋಡಿ ಅಲ್ಲಿ ನೋಡಿ.
ಹಾ, ಒಬ್ಬನಿಗೆ ಸಣ್ಣದು
ಈಗ ದೊಡ್ಡದು ಸಿಕ್ತು, ಚಿಕ್ಕದು ಸಿಕ್ತು. ಈಗ ಏನು ಮಾಡ್ತೀರಾ? ಕಟ್ಟಿಂಗ್ ಸರಿ ಇಲ್ಲ ನೋಡಿ, ಅದು ಚಿಕ್ಕದಾಯ್ತು ಇದು ಕೂಡ.
ಅಲ್ಲ. ಇದು ದೊಡ್ಡದು
ಎಂತ ರಾಯ್?
ಅಲ್ಲ, ದೊಡ್ಡದಲ್ಲ, ನಿಂತಿದ್ದಾನೆ.
ಇನ್ನೋಸೆಂಟ್ ಅರ್ಜುನ.
ಹಾ, ಇದು ಅಪ್ಪನಿಗೆ, ಇದು ಹೋಯ್ತು.
ಇದು ಆಯ್ತು, ಇದಾಯ್ತು.
ಅಮ್ಮನಿಗೆ ಕಲ್ಲಂಗಡಿ ತಿನ್ಲಿಕ್ಕಿಲ್ಲ,
ನೆಕ್ಸ್ಟ್ ಇದೇ ಇಡೀರಿ ಡೈರೆಕ್ಟ್.
ಅವರಿಗೆ ಕಲ್ಲಂಗಡಿ ಅಂದ್ರೆ ತುಂಬಾ ಇಷ್ಟ, ಆದ್ರೆ ಅವರಿಗೆ ತಿನ್ಲಿಕ್ಕಿಲ್ಲ.
ಇನ್ಯಾರಿಗೆ? ಮಮ್ಮಿ ಇಲ್ಲ ಕಣೆ.
ಹೇಗುಂಟು? ಒಳ್ಳೇದುಂಟಲ್ಲ
ವಿನು, ವಿನು ಇಲ್ಲಿ ಬಾ, ಬೇಗ ಬಾ, ಓಡಿ ಓಡಿ ಬಾ. ತಗೋ,
ಕಲ್ಲಂಗಡಿ?
ಇದೊಂದು ಲೇವಿ ಕೊಡು. ನಾನು 5 ನಿಮಿಷ ಬಿಟ್ಟು ತಿಂತೀನಿ, ಕೋಲ್ಡ್ ಆಗಲಿ ಸ್ವಲ್ಪ.
ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಬೆಳಿಗ್ಗೆ ಬೆಳಿಗ್ಗೆ ಇವತ್ತು ನಾನು ದೋಸೆಗೆ ರೆಡಿ ಮಾಡ್ತಾ ಇದ್ದೀನಿ. ಇಲ್ಲಿ ಗೋಧಿ ಹುಡಿ ದೋಸೆ ಆಗ್ತಾ ಉಂಟು. ಇದಕ್ಕೆ ಸ್ವಲ್ಪ ಗೋಧಿ ಹುಡಿ, ಅದರಿಗೆ ಸ್ವಲ್ಪ ಮೈದಾ ನಾನು ಮಿಕ್ಸ್ ಮಾಡಿದ್ದೀನಿ, ನೀರು ಹಾಗೂ ಒಂದು ಮೊಟ್ಟೆ ಇಷ್ಟನ್ನು ಹಾಕಿ ಸ್ವಲ್ಪ ಸಕ್ಕರೆ ಉಪ್ಪನ್ನು ಹಾಕಿ ಇದನ್ನು ಗ್ರೈಂಡ್ ಮಾಡೋಣ. ಆಮೇಲೆ ಇದಕ್ಕೆ ಸಣ್ಣ ಸಣ್ಣದಾಗಿ ಹೆಚ್ಚಿದ ಕೊತ್ತಂಬರಿ, ನೀರುಳ್ಳಿ, ಹಸಿಮೆಣಸಿನ್ಕಾಯಿ, ಶುಂಠಿ ಇಷ್ಟನ್ನು ಹಾಕಿದರೆ ಆಯಿತು. ಬೇಕಿದ್ರೆ ಸ್ವಲ್ಪ ನೀವು ತೆಂಗಿನಕಾಯಿ ಕೂಡ ಹಾಕ್ಬೋದು.
ಈ ಜಗಕ್ಕೆಲ್ಲ ಬೆಳಕಾಗಿ ಬಾ ದೇವಾ, ಇಲ್ಲಿ ಬೆಳಕಿಲ್ಲ.
ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಓಕೆ, ಬೆಳಿಗ್ಗೆ ಬೆಳಿಗ್ಗೆ ಇವತ್ತು ಅಡುಗೆ ಮಾಡ್ತಾ ಇದ್ದೀನಿ, ಯಾಕೆಂದರೆ ಆಮೇಲೆ ಅಮ್ಮನನ್ನು ಕರ್ಕೊಂಡು ಹಾಸ್ಪಿಟ್ಲಿಗೆ ಹೋಗ್ಲಿಕ್ಕೆ ಉಂಟು. ಹಾಗೆ ಬರುವಾಗ ಎಷ್ಟೊತ್ತಾಗುತ್ತೆ ಗೊತ್ತಾಗಲ್ಲ. ಊಟ ಮಾಡುವ ಟೈಮಿಗೆ ಬಂದರೆ ಹಸಿವಾಗುತ್ತಲ್ವ. ಹಾಗೆ ವೆಜ್ ಎಂತ ಸೋರೆಕಾಯಿ ಸ್ವಲ್ಪ ಮಸಾಲ ಹಾಕಿ ಗಸಗಸೆ ರೀತಿ ಮಾಡ್ತಾ ಇದ್ದೀನಿ.
ನೋಡಿ ಚೆನ್ನಾಗಾಗುತ್ತೆ ಹೀಗೆ. ರೈಸಿಗೆ ಕೂಡ ಇಟ್ಟಿದ್ದೀನಿ. ಬ್ರೇಕ್ಫಾಸ್ಟಿಗೆ ಇವತ್ತು ಮೆಂತೆ ಗಂಜಿ ಮಾಡಿದ್ದಾರೆ. ಮೆಂತೆ ಗಂಜಿ ಪತ್ತೊಳ್ದಲ್ಲ ಒಮ್ಮೆ. ಓಕೆ, ಇದೊಂದು ರೆಡಿ ಆಯಿತು. ಇವಾಗ ಸ್ವಲ್ಪ ಉಪ್ಪು ಕಮ್ಮಿ ಇದೆ, ಪಲ್ಯ ರೆಡಿ. ನಿಮಗೆ ಸಾಸಿವೆ ಜಾಸ್ತಿ ಹಾಕಿದ್ದೀನಿ.
ಹಾಂ,
ಹಾಂ,
ಓಕೆ.
ಟೊಮೆಟೊ ಇರಲಿಲ್ಲ, ಹುಳಿ ಹಾಕಿದ್ದು.
ಅದೇನು ಹಾಗೆ ಬರ್ತಾ ಉಂಟು?
ಅದು ಅವನು ಇನ್ನೊಂದು ಇದು ಹಾಕಿದಾನ ಅಂತ.
ಶೇ, ವಿಸಿಲ್ ಚೇಂಜ್ ಮಾಡಿದೆ ನಾವಾ?
ಹಾಂ, ರಾಯ್ ಇಟ್ಟಿದ್ದು ಅಲ್ಲಿ ಉಂಟು ಬಿಸಿಲು.
ಶೇ, ಎಲ್ಲ ಗಲೀಜಾಯ್ತು ಈಗ.
ಓಕೆ, ಇವಾಗ ಹೊರಟ್ವಿ ನಾವು. ಎಂಥ ಸೆಕೆ ದೇವರೇ, ಮೋಡ ಆಗಿದೆ. ಒಂದು ಕಡೆ ಮೋಡ, ಒಂದು ಕಡೆ ಬಿಸಿಲು. ಕಾರಲ್ಲಿ ಹೋಗೋದ್ರಿಂದ ಅಷ್ಟು ಗೊತ್ತಾಗಲ್ಲ, ಇಲ್ದಿದ್ರೆ ಹೊರಗಡೆ ಕೆಲಸ ಮಾಡ್ತಾರೆ ನೋಡಿ, ಅವರ ಗತಿನೇ ದೇವರೇ. ಅಮ್ಮ ಕೂತಿದ್ದಾರೆ ನೋಡಿ, ಈಗ ಹುಷಾರಾಗಿದ್ದಾರೆ ಅಮ್ಮ. ಅಮ್ಮ ಹುಷಾರಾಗಿದ್ದೀರಾ? ಅವರಿಗೆ ಸ್ವಲ್ಪ ಈಗ ಎಂತ ಹೇಳ್ತಾರೆ, ಕುಂಡೆಗೆ ಗಾಳಿ ಹೋಗುವಾಗಿಲ್ಲ, ಮತ್ತೆ ಶುರು ಮಾಡ್ತಾರೆ ಒಂದೊಂದೇ. ಇವತ್ತೆಂತ ಹೇಳ್ತಾ ಇದ್ರು?
ಇವತ್ತು ಡ್ರೈ ಫ್ರೂಟ್ಸ್ ಎಲ್ಲ ತಂದು ಮಾಡ್ಬೇಕಂತ.
ಹಾ, ಅದಕ್ಕೆ ಇವರು ಬೈತಾ ಇದ್ರು, ಸುಮ್ಮನೆ ಕೂತ್ಕೊಂಡ್ರಿ ಆಯ್ತು ನೀವು ಅಂತ. ಓಕೆ ರಾಯ್, ನೀನು ಯಾಕೆ ಬಂದಿದ್ದ?
ಕರ್ದಿದ್ದು ನೀವು
ಯಾರು?
ಯಾವ್ದಕ್ಕೆ ಕರೆದದ್ದು?
ಹೋಗ್ಲಿಕ್ಕೆ,
ನನ್ನ ಹತ್ರ ಏನು ಹೇಳಿದ್ ನೀನು?
ಕಬ್ಬಿನ ಜ್ಯೂಸ್ ಕುಡಿಲಿಕ್ಕೆ.
ಯಾವ ಜ್ಯೂಸ್ ಕುಡಿಲಿಕ್ಕೆ?
ಕೊಬ್ಬಿನ
ಕಬ್ಬಿನ ಜ್ಯೂಸ್.
ಕಬ್ಬಿನ ಮತ್ತೆಂತದು? ಕಬ್ಬು ಕಬ್ಬು ಕಬ್ಬು.
ಕಬ್ಬು ಕಬ್ಬು.
ಅವ್ರ ಹತ್ರ ಹೇಳ್ತಾ ಇದ್ದಾರೆ, ಕಬ್ಬಿನ ಜ್ಯೂಸ್ ಕುಡಿಲಿಕ್ಕೆ ಕರೆದಿದ್ದಾರೆ ಮಮ್ಮಿ, ಅದಕ್ಕೆ ಬರ್ತಾ ಇದ್ದೀನಿ ಅಂತೆ. ಹಾ, ನಾನೇನು ಹೇಳಲೇ ಇಲ್ಲ. ಡಾಕ್ಟ್ರ್ ಇವತ್ತೆಂತ ಹೇಳ್ತಾರೆ ನೋಡಬೇಕು. ಮೊನ್ನೆ ಮುಖದ್ದೆಲ್ಲ ಗುಣ ಆಗಿದೆ ಅವ್ರದ್ದು, ಆದರೆ ಅದು ಕಣ್ಣಿಗೆ ಸ್ವಲ್ಪ ಇದಾಗಿತ್ತು ಅವರಿಗೆ, ಎಫೆಕ್ಟ್ ಬಂದಿತ್ತು. ಅಂದರೆ ಅದು ಒಂದು ಸೈಡ್ ಅಲ್ವಾ, ಒಂದು ಸೈಡಿಂದ ಹೀಗೆ ಹೋಗುತ್ತೆ ಅಂತದ್ದು. ಹಾಗೆ ಕಣ್ಣಿಗೆ ಕೂಡ ಇದಾಗಿತ್ತು. ಕಣ್ಣಿನ ಡಾಕ್ಟ್ರ್ ಹತ್ರ ಹೋಗಿ ಅದನ್ನೆಲ್ಲ ಈಗ ಡ್ರಾಪ್ಸ್ ಎಲ್ಲ ಕೊಟ್ಟಿದ್ದರು. ಇವತ್ತು ಕರೆದಿದ್ದಾರೆ ಅವರು, 3 ದಿನಕ್ಕೆ ಬನ್ನಿ ಅಂತ ಹೇಳಿದರು. ಇವತ್ತು ನೋಡಬೇಕು, ಮತ್ತೆ ಕಂಪ್ಲೀಟ್ ಗುಣ ಆಗುತ್ತೆ ಅದು. ಅಂಬೆ ಹತ್ಬಳೆ ಅಂಬೆ.
ಓಕೆ, ಈ ಡಾಕ್ಟ್ರ್ ಹತ್ರ ಹೋಗಿ ರಪಕ್ಕ ಆಯಿತು ಕೆಲಸ ಮಾತ್ರ ಅಲ್ಲಮ್ಮ, ಬೇಗ ಆಯಿತು. ಡಾಕ್ಟ್ರು ಫ್ರೀ ಇದ್ದರು, ಹೋದ್ವಿ, ಸೀದಾ ಬಂದ್ವಿ ಅಷ್ಟೇ. ಸರಿಯಾಗಿದೆ ಅಂತ ಹೇಳಿದರು ಕಣ್ಣಿದ್ದು. ಆದರೆ ಡ್ರಾಪ್ಸ್ ಎಲ್ಲ ಕಂಟಿನ್ಯೂ ಮಾಡಲಿಕ್ಕೆ ಹೇಳಿದ್ದಾರೆ. ಅಂದರೆ ಅದು 10 ದಿನ ಮೆಡಿಸಿನ್ ಮಾಡಬೇಕಂತೆ ಅದರದ್ದು ಹಾಗೆ. ಮತ್ತು ಇನ್ನು ನಾಡಿದ್ದು ಸ್ಯಾಟರ್ಡೇ ಇನ್ನೊಂದು ಡಾಕ್ಟ್ರ್ ಹತ್ರ ಹೋಗ್ಲಿಕ್ಕೆ ಉಂಟು, ಅವರದ್ದು ಟೈಮ್ ಆಗುತ್ತೆ.
ಸ್ಯಾಟರ್ಡೆ.
ಹಾಂ, Saturday, Thursday,
ಥರ್ಸ್ಡೇ.
Saturday ಅಲ್ಲ, Wednesday, Thursday.
Thursday, Thursday. ಹಾಂ, ವೆನಸ್ಡೇ ಆಗುತ್ತಾ 10 ದಿನ?
ಇವರದ್ದು ವೆನಸ್ಡೇ ಬರ್ಲಿಕ್ಕೆ.
ಹ್ಞೂ.
ಅಲ್ಲ, 10 ಡೇ ಅಂತ.
ಅಲ್ಲ ಅಲ್ಲ, ಇವರದ್ದು ಸ್ಯಾಟರ್ಡೆ ಅಮ್ಮ.
ಹೌದು, ಇವರದ್ದು ಅವರು.
ಇವರದ್ದು 10 ಡೇ ಸ್ಯಾಟರ್ಡೆ ಆಗುದು, ಅವರದ್ದು ವೆನಸ್ಡೇ ಆಗುತ್ತಾ ಅಂತ. ಈಗ ಊಟ ಮಾಡೋದು ನಾವು, ಹಸಿವಾಗಿದೆ. ಬರುವಾಗ ಒಂದು ಜ್ಯೂಸ್ ಎಲ್ಲ ಕುಡಿದು ಬಂದ್ವಿ. ಯಾರ್ದು? ಬೇಗ ಬೇಗ ಊಟ ಮಾಡಿ ಮಕ್ಕಳೇ, ಕೆಲಸ ಉಂಟು ಆಮೇಲೆ.
ಹ್ಮ್ ಹ್ಮ್.
ಓಕೆ, ನಾನು ಒಂದು ಬೀಟ್ರೂಟ್ ಚಾಸ್ ಮಾಡ್ತಾ ಇದ್ದೀನಿ. ತುಂಬ ಒಳ್ಳೆಯದದು ನಿಮ್ಮ ಹೊಟ್ಟೆ ಇದಕ್ಕೆ, ಗಟ್ ಹೆಲ್ತ್ ಅಂತ ಹೇಳ್ತಾರಲ್ಲ ಅದಕ್ಕೆ.
ಜೀರ್ಣ.
ಇವಾಗ ತುಂಬ ಸೆಕೆ ಕೂಡ, ಹಾಗೂ ನೆಕ್ಸ್ಟ್ ತಿಂದಿದ್ದು ಸರಿಯಾಗಿ ಜೀರ್ಣ ಆಗೋದಿಲ್ಲ, ಗ್ಯಾಸ್ಟ್ರಿಕ್ ಅದು ಇದು ಎಲ್ಲ ಆಗುತ್ತೆ, ಇಂಥ ಗಾಳಿ ನೋಡಿ, ಅದಕ್ಕೆಲ್ಲ ತುಂಬ ಒಳ್ಳೆಯದು. ಮಜ್ಜಿಗೆ ಖಾಲಿ ಕುಡಿಯೋದಕ್ಕಿಂತ ಈ ರೀತಿ ನೀವು ಮಾಡ್ಬೋದು. ಅದಕ್ಕೆ ಸ್ವಲ್ಪ ರೋಸ್ಟೆಡ್ ಜೀರಾ ಬೇಕು, ಜೀರವನ್ನು ಚೆನ್ನಾಗಿ ರೋಸ್ಟ್ ಮಾಡಬೇಕು. ಫಸ್ಟಿಗೆ ಬೀಟ್ರೂಟನ್ನು ಗ್ರೈಂಡ್ ಮಾಡೋಣ, ಇಲ್ಲದಿದ್ದರೆ ಅದನ್ನು ಗಾಳಿಸ್ಬೇಕಲ್ವ, ಸೋಸಬೇಕು, ಸರಿಯಾಗೋದಿಲ್ಲ. ಈಗ ಫಸ್ಟಿಗೆ ಬೀಟ್ರೂಟು ನಾನು ಇದು ಮಾಡ್ತೀನಿ. ನೀವು ಕೊಜಂಟಿ ಒಟ್ಟಿಗೆ ಕುಡಿತೀರಂತಾದರೆ ನೀವು ಚಾಸ್ ಬೀಟ್ರೂಟು ಅಂದರೆ ಇದು ಮಜ್ಜಿಗೆ ಬೀಟ್ರೂಟು, ಮಜ್ಜಿಗೆ ಅಲ್ಲ ಮೊಸರು ಬೀಟ್ರೂಟ್ ಎಲ್ಲ ಒಟ್ಟಿಗೆ ಗ್ರೈಂಡ್ ಮಾಡ್ಬೋದು.
ಮಜ್ಜಿಗೆ, ಮೊಸರು.
ಚಾಶ್.
ಇದು ಹಾಕಿ ತೆಗೆದಿದೆಯಲ್ಲ, ನಂಗೆ
ಇಲ್ಲ.
ಅದು ಹೇಗೆ ಹಾಕಿದಾರೆ ನೋಡೋದು.
ಗೊತ್ತಾಗ್ಲಿಲ್ವಾ
ಹ್ಮ್
ಆಗದಿಂದ ಎಲ್ಲ ಕೈಗೆ ಅದಕ್ಕೆ ಇದಕ್ಕೆಲ್ಲ ಹಾಕಿಟ್ಟಿದ್ದೇನೆ. ಹಾಂ
ಹ್ಮ್ ಹ್ಮ್.
ರಾಯ್, ಇವಾಗ ಇದಕ್ಕೆ ಸ್ವಲ್ಪ ಈ ಜೀರಾ ಪೌಡ್ರ್ ಹಾಕೋಣ, ರೋಸ್ಟೆಡ್ ತೆಳು ಮಾಡಿ ಆದಷ್ಟು
ಯಾಕೆ?
ಒಳ್ಳೆಯದು.
ಜೀರ್ಣಶಕ್ತಿಗೆ.
ಹ್ಞೂ.
ಇವತ್ತು ಇಲ್ಲಿ ಕ್ಲೀನ್ ಮಾಡುವಂಥ ಟಾಸ್ಕ್ ನಮ್ಮದು ಇದು. ಇರೋ ಎಲ್ಲ ಫರ್ನಿಚರ್ ಅದು ಇದು ಇಟ್ಟಿದ್ದೀವಿ. ಟಿವಿ ನೋಡಿ, ಟಿವಿಗೆ ಎಂತ ಮಾಡಿ ಇಟ್ಟಿದ್ದಾರೆ ನೋಡಿ. ಶೇ, ಈ ಗಂಡು ಮಕ್ಕಳು ಮನೆಯಲ್ಲಿದ್ದು ಏನು ಪ್ರಯೋಜನ ನಮ್ಮದು? ಎಲ್ಲ ನಾವು ಹೆಂಗಸರೇ ನೋಡಬೇಕಾದ್ರೆ ಈ ಗಂಡು ಮಕ್ಕಳೆಲ್ಲ ಯಾಕೆ ಈ ಗಂಡು ಮಕ್ಕಳು? ಓಕೆ, ಈಗ ಒಂದೊಂದೇ ರ್ಯಾಪ್ ಮಾಡಿ ಸೈಡಲ್ಲಿಟ್ಟು ಇದು ಫುಲ್ಲು ಒರೆಸಿ ಕ್ಲೀನ್ ಮಾಡಿ ಸೆಟ್ ಮಾಡಿ ಇಟ್ಟುಬಿಡೋಣ ಅಂತ ಹೇಳಿ. ಅವಾಗ ಈಸಿ ಆಗುತ್ತೆ. ಅವತ್ತೆಲ್ಲ ಅರ್ಜೆಂಟ್ ಅರ್ಜೆಂಟಲ್ಲೆಲ್ಲ ಹಾಕಿಬಿಟ್ಟಿದ್ವಿ ಅಲ್ಲ, ತೆಗಿಬೇಕು. ನಮ್ಮದೇ ವಸ್ತು, ನಾವು ದುಡ್ಡು ಕೊಟ್ಟು ತಂದಿದ್ದು ಹಾಳು ಮಾಡಲಿಕ್ಕೆ ಆಗುತ್ತಾ? ಆಗಲ್ಲ. No, never ever.
ಇದು ಎಂತ ಮಾಡಿದ್ಯಾ ರೆಡ್ಡಿ ಯಾವುದಕ್ಕೆ ಇದು ಸಂತ?
ಇಲ್ಲ, ಇದರ ಒಳಗೆ ಇದುಂಟು, ಒಳ್ಳೆದುಂಟು. ಇದು ರೆಡ್ ಕರ್ಮ, ಅದು ತೆಗೆಯೋಣ. ಇದು ಎಂತ ಕಲರ್ ಮಾಡಿ ಇಟ್ಟಿದ್ದಾರೆ ನಂಗೆ ಗೊತ್ತಿಲ್ಲ. ನಮ್ಮದೇ ಓಲ್ಡೇ ಒಳ್ಳೆದುಂಟು. ಇದು ಮ್ಯಾಚ್ ಆಗುತ್ತಲ್ಲ ಅದಕ್ಕೆ, ವೈಟ್ ಎಲ್ಲ ಇದು. ಇದೊಂದು ಒಳ್ಳೇದಾಯಿತು ಕಲರ್, ನಾವು ಈ ಕಲರ್ ಚೂಸ್ ಮಾಡಿದ್ದು ಅಲ್ಲ. ಇದೆಲ್ಲಾದ್ರೂ ಮ್ಯಾಚ್ ಆಗುತ್ತೆ, ಇಲ್ಲದ್ರೆ ಡಬ್ಬ ಡಬ್ಬ ಕಲರ್ ಆಯಿತು. Okay, start.
ಅದು ಇಟ್ಟಲ್ಲ.
ಓಕೆ, ಇದೆಲ್ಲ ಫ್ರೇಮ್ ನಾವು ಇಲ್ಲಿಂದ ತಗೊಂಡು ಬಂದಿದ್ದು, ಬಂಜಾರ ಮಾರ್ಕೆಟಿಂದ ನೋಡಿ. ಹಾಕ್ಲಿಕ್ಕೆ ಉಂಟು ಅಲ್ಲಲ್ಲಿ ಫ್ರೇಮೆಲ್ಲ. ಮತ್ತು ಕೆಲವು ನಮಗೆ ಇವರು ಕೊಟ್ಟಿದ್ದು, ಫೋಕಸ್ ರಾಗು ಅವರದ್ದು ಒರಿಜಿನಲ್ ಅವರು ತೆಗಿತಾರೆ ನೋಡಿ, ಅದರದ್ದು ಕೊಟ್ಟಿದ್ದಾರೆ ಅವರು. ಅದೆಲ್ಲ ಮನೆಗೆ ನಾನು ಫಿಕ್ಸ್ ಮಾಡುವಾಗ ನಿಮಗೆ ತೋರಿಸ್ತೀನಿ. ತುಂಬ ಚೆನ್ನಾಗಿದೆ ಅದೆಲ್ಲ. ಬೋಟಲ್ಲಿ ಇದು ಮಾಡೋದೆಲ್ಲ ಉಂಟು.
ಇದೆಲ್ಲ ಒಂದು.
ಇದರಲ್ಲಿ ಹೋಮ್ ಥಿಯೇಟ್ರಲ್ಲಿ ಇಡ್ರು.
ಮೆಲ್ಲ.
ಹಾಗೆ ಇಲ್ಲಿ ಕ್ಲೀನಿಂಗ್ ನಡೀತಾ ಉಂಟು. ಫುಲ್ ಮೇಲೆ ಕೆಳಗೆ ಆಗಿದೆ ತುಂಬ. ಎಂತದು ವಸ್ತುಗಳು ಇತ್ತು ಬೇಕಿಲ್ಲದ್ದು.
ಆತ ಇಲ್ಲ ಈ ಚಕ್ರದವರೆಗೂ
ಎಂತದು ನನಗೆ ಕೆಲಸ ಇತ್ತು.
ಕವರ.
ಅವನು ಕೂಡ ವಿಡಿಯೋ ಮಾಡ್ತಾ ಇದ್ದಲ್ಲ, ಕೆಲಸ ಇತ್ತ ಅವನಿಗೆ.
ಹೀಗೆ ಅಪ್ಪ ಡ್ಯಾಡ ಮತ್ತೆ ಪಜೇಶ್ ಕಣ್ಣ ಸೇರಿ ಎಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ ಈಗ. ಈಗ ನೋಡಿ, ಈಗ ಹೀಗೆ ಉಂಟು, ಮತ್ತೆ ನೋಡುವ ಹೀಗೆ ಆಗ್ತದೆ ಅಂತ. ಫುಲ್ ಹೊರಗೆಲ್ಲ.
ಈಗ ಕ್ಲೀನ್ ಉಂಟು ಸ್ವಲ್ಪ, ಆಗ ಇನ್ನು ಭಾಗ ಬರ್ಬೇಕಿತ್ತು ಮತ್ತೆ.
ಹೌದಾ?
ಈಗ ಎಂತ ಆಗ್ತದೆ?
ಇದು ಯಾವ್ದ್ರದ್ದು? ಪೇರಳೆ ಹಣ್ಣ? ಸತ್ಯ ಪೇರಳೆ ಹಣ್ಣ ಎಲ್ಲಿಂದ ಸಿಕ್ಕಿತು ನಿಮ್ಗೆ ಇಷ್ಟು?
ಹೌದು ಮಾರಾಯ.
ಪೇರಳೆಹಣ್ಣು ಎರಡೇ ಇದ್ದದ್ದು, ಇಷ್ಟು ತುಂಬ ಇರಲಿಲ್ಲ.
ಮತ್ತೆ
ಹ್ಞೂ, ಇದು ವಿನುಗಿಡು.
ಅವನಿಗೆ ಅದಕ್ಕೆಂತ ಹಾಕಿದ್ದು?
ಯಾವುದಕ್ಕೆ?
ಪೆರಳನ್ ಮತ್ತೆ
ಹಾಲು ಮಾರಾಯ.
ಹೌದಾ?
ಹ್ಞೂ ಹ್ಞೂ ಹ್ಞೂ
ಮನೆಗೆ ಕೊಡಿ. ನಾನು ಮಾಡಿ ಬಂದಿದ್ದು ಅದು ಎರಡು ಪೇರಳೆಹಣ್ಣು ಇದ್ದಿತ್ತು, ಮತ್ತು ಸ್ವಲ್ಪ ಹಾಲು ಹಾಕಿ ಮಾಡಿದೆ ನಾನು. ಹೇಗೆ ಉಂಟು?
ಹುಳ ನೋಡಿದ್ಯಾ ಪೇರಳೆಹಣ್ಣಲ್ಲಿ?
ಹಾಂ, ಇರಲಿಲ್ಲ.
ಗ್ಯಾರಂಟಿ ಅಲ್ಲ?
ಹಾಂ,
ಇಲ್ಲ ಇಲ್ಲ, ಹೊಲ ಇರಲಿಲ್ಲ.
ಚೆನ್ನಾಗಿದೆ.
ಕುಡೀರಿ.
ನನಗೆ ಸಾಕು, ನೀವು ಕುಡಿ.
ಯಾಕೆ ಕುಡೀರಿ ಕುಡೀರಿ.
ರೈಟ್, ಅಲ್ಲಿ ನಂಗೆ ಕೆಲಸ ಮಾಡಲಿ ತಗೊಳ್ಳ.
ಹಾ, ಗುವಾವಾ ನೀ
ಪಜ್ಜಿಗೆ ಯಾವ್ದು ಜ್ಯೂಸ್? ಗುವಾವಾ ಜ್ಯೂಸ್ ಕೊಟ್ರಂತೆ.
ಗುವಾ.
ಗುವಾವಾ, ಗುವಾವಾ.
ಇನ್ನೊಮ್ಮೆ ಗೋವಾ.
ಮತ್ತೊಮ್ಮೆ ಅಂತ ಗವಾವಾ ಅಂತೆ, ಗುವಾವಾ.
ಗಾವ ಅಲ್ಲ ಮಾರ್ರೆ, ಗೋವಾ.
ಇಂಗ್ಲಿಷ್ ಬಂದ್ರೆ ಮಾತಾಡ್ಬೇಕು, ಇಲ್ದ್ರೆ ಪೇರಳೆ ಜ್ಯೂಸ್ ಅಂತ ಹೇಳಿದ್ರೆ ಆಯ್ತು, ಅಷ್ಟೇ ಈಸಿ. ನಮಗೆಲ್ಲ ಇಂಗ್ಲಿಷ್ ಬರಲ್ಲ, ನಾವೆಲ್ಲ ಪೇರಳೆ ಜ್ಯೂಸ್ ಅಂತ ಹೇಳ್ತೇವೆ. ನಂದು ಅಲ್ಲಿ ಖರ್ಚು ಹೋಯ್ತು.
ಗುವಾವ ರಾನ್. ಹಾಂ ಹಾಂ,
ಕೋಲ್ಡ್ ವಾಟರ್ ಬರುತ್ತೆ. ಅಲ್ಲಿ ಅಲ್ಲಿ ಹೋಗು, ಅಲ್ಲಿ ಹೋಗು. ಅಮ್ಮನ ಬಿಟ್ಟಿದೆ ಇಲ್ಲಿ.
ಇದು ಮೀನು ಸಾರು
ದಪ್ಪ ಸಾರು ಮಾಡಿ, ದಪ್ಪ ಸಾರು
ದಪ್ಪ ಅಲ್ಲ ನಿಮ್ಗೆ ಇದು.
ನೋಡಿ ಅಂತೆ. ಒಂದು ಮಕ್ಕಳು ಕೇಳುದು, ಅಮ್ಮಗಳು ಮಾಡುದು ಇಲ್ಲ.
ಅಮ್ಮಗಳು.
ಹಾ, ನೀವೆಲ್ಲ ಮಾಡಿ ಕೊಡ್ತೀರಲ್ಲ ಮಕ್ಕಳಿಗೆ ಅವರು ಕೇಳುವಾಗ.
ಹೌದು. ಮತ್ತೆ ಈಗ ಅಮ್ಮಗಳು ಅಂತ ಯಾಕೆ ಹೇಳಿದ್ಯಾ?
ಅಮ್ಮ ಜೆನ್ನಿ ಕೂಡ ಮಾಡುದಿಲ್ಲ.
ಹಾ, ಹೋಗಿ ಪಪ್ಪರಿಗೆ ಕೋಲ್ಡ್ ಜ್ಯೂಸ್ ಕೊಡು.
ಎಂತ ಮಾಡುದು,
ಎಂತದ
ಎಂತ ಮಾಡುದು ನೀವು?
ಆಟ ಆಡೋದು ಇವಳ ಹತ್ರ, ಈ ಮಂಗನ ಹತ್ರ. ಇದು ನಮ್ಮದು ಮಂಗ ಅಲ್ಲ ನೋಡಿ, ಈ ಮಂಗು ನೋಡಿ ನೋಡಿ ನೋಡಿ, ಕಚ್ಚುದು ನೋಡಿ ಅವಳು, ಕಚ್ಚುದು ನೋಡಿ ನೋಡಿ, ಹೊಡಿ ಹೊಡಿ, ಹೊಡಿತೀಯ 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 ಹೊಡಿತೀಯ, ಮಮ್ಮಿಗೆ ಹೊಡಿತೀಯ ಹೊಡಿತೀಯ ಹೊಡಿತೀಯ. ಇಡೀ ದಿನ ಅಂಟಿಕೊಂಡಿರ್ತಾಳೆ ನೋಡಿ ನೋಡಿ, ಹೀಗೆ ಮಾಡ್ತಾಳೆ ನೋಡಿ ಅವಳು, ನೋಡಿ ನೋಡಿ ಹೊಡಿತಾಳೆ ನೋಡಿ ಹಾಗೆ.
ಇಲ್ಲ,
ಓಕೆ, ಇವತ್ತಿಗೆ ಈ ವ್ಲಾಗ್ ಮುಗಿಯುತ್ತೆ. ಸ್ವಲ್ಪ ಸ್ವಲ್ಪನೇ ಮಾಡಿ ಹಾಕಿದ್ದೀನಿ, ಯಾಕೆಂದರೆ ಸುಮಾರು ಕೆಲಸ ಕೂಡ ಇರುತ್ತೆ. ಹಾಗೂ ಅಮ್ಮನಿಗೆ ಕೂಡ ಈಗ ನಾನು ಇದು ಮಾಡಲಿಕ್ಕೆಲ್ಲ ಬಿಡೋದಿಲ್ಲ, ಕೆಲಸ ಮಾಡಲಿಕ್ಕೆ ಅದು ಇದು ಅಂತ ಹೇಳಿ. ಹಾಗೂ ನನಗೆ ಕೂಡ ಈಚೆ ಈ ಕೋಣಗಳನ್ನು ಕೂಡ ನೋಡಬೇಕು. ಹಾಗೂ ನಂದು ಅವರಿಗೆ ಯಾಕೆ ತೋರಿಸ್ತೀಯಾ?
ನನಗೆಲ್ಲ ನಿಮ್ಗೆ ಹೇಳಿದ್ದು ಕೋನ ಅಂತ.
ಭಾರಿ ಸೈಜಲ್ಲಿ.
ಆಮೇಲೆ ನನ್ನ ವೀಡಿಯೋದು ಅದು ಇದು ಎಲ್ಲ ಆಗಬೇಕು. ಅದೆಲ್ಲ ಆಗುವಾಗ ಸ್ವಲ್ಪ ಎಷ್ಟಾಗುತ್ತೆ ಸ್ವಲ್ಪ ಸ್ವಲ್ಪ ವೀಡಿಯೋ ಮಾಡಿ ಹಾಕ್ತಾ ಇದ್ದೀನಿ. ನೆಕ್ಸ್ಟ್ ಸರಿ ಅಮ್ಮ ಹುಷಾರಾದ್ಮೇಲೆ ಕರೆಕ್ಟಾಗಿ ವೀಡಿಯೋ ಮಾಡಿ ಹಾಕೋಣ ಅಂತ ಹೇಳಿ. ಓಕೆ, ಈಗ ಹುಷಾರಾಗಿದ್ದಾರೆ, ಏನು ಇದಿಲ್ಲ. ಸುಮಾರು ಜನ ಅವ್ರಿಗೆ ಅದು ಮಾಡಿ ಇದು ಮಾಡಿ ಹೇಳ್ತಾ ಇದ್ರು. Thank you so much, ನೀವು ಅಷ್ಟು ಸಜೆಸ್ಟ್ ಮಾಡಿದ್ದೀರಾ. ಆದರೆ ಅವರಿಗೆ ಸಂಪೂರ್ಣವಾಗಿ ಗುಣ ಆಗಿದ್ದಾರೆ, ಎಲ್ಲ ಹೋಗಿದೆ ಅವರದ್ದು. ಸ್ವಲ್ಪ ಜಸ್ಟ್ ಸ್ಕಾರ್ ಮಾತ್ರ ಉಂಟು.
ಸ್ಕಾರ್
ಅದನ್ನೀಗ ನೆಕ್ಸ್ಟ್ ನಾಡಿದ್ದು ಕರೆದಿದ್ದಾರೆ, ಹೋದ್ಮೇಲೆ ಅದು ನೋಡಬೇಕು ಏನಾಗಿದೆ ಅಂತ ಹೇಳಿ. ಮತ್ತೆ ಏನು ಪ್ರಾಬ್ಲಮ್ ಇಲ್ಲ ಅಂತ ಹೇಳಿದ್ದಾರೆ. ಹಾಗೆ thank you pray ಮಾಡಿದ್ದಕ್ಕೆ. ಎಲ್ಲರೂ ಕೂಡ ವಿಶ್ ಮಾಡಿದ್ರಿ. ವಿಶ್ ಅಂತ ಹೇಳುದ ಎಂತ ಹೇಳುದು,
ಪ್ರೇ ಮಾಡಿದ್ರು.
ಹಾಗೆ thank you so much. ಇವತ್ತಿನ ಈ ವ್ಲಾಗನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್. ಸಾಕಾಗಿದೆ, ಮಲಗಬೇಕು.